ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ಸೇಟು ಮಹಾತ್ಮ ಬುದ್ಧನನ್ನ ಅವನು ನಿಮಂತ್ರಣವನ್ನ ಕೊಟ್ಟ. ಮಹಾತ್ಮ ಬುದ್ಧ ನಿಮಂತ್ರಣವನ್ನ ಸ್ವೀಕಾರ ಮಾಡ್ದ. ಆಗ ಸೇಟುವಿಗೆ ಮನಸ್ಸಿನಲ್ಲಿ ಬಹಳ ಒಂದು ಆಸೆ ಆಕಾಂಕ್ಷೆಗಳು. ಮಹಾತ್ಮ ಬುದ್ಧ ಭಿಕ್ಷೆಗೆ ಬಂದಾಗ ನಾನು ಅವನಿಂದ ಬಹಳ ಆಶೀರ್ವಾದಗಳನ್ನ ಸಂಪಾದನೆ ಮಾಡ್ಬೇಕಂತ ಅವನೇನ್ ಮಾಡ್ದ, ಮನಸ್ಸಿನಲ್ಲೇ ಆ ಆಸೆ ಆಕಾಂಕ್ಷೆಗಳನ್ನ ಊಟಾಕೊಳ್ತಾ ಇದ್ದ. ಆಗ ಆ ಸಮಯ ಯಾವುದು ಸಮಯದಲ್ಲಿ ಅವನಿಗೆ ನಿಮಂತ್ರಣವನ್ನ ಕೊಟ್ಟಿದ್ದ, ಆಗ ಮಹಾತ್ಮ ಬುದ್ಧ ಬಂದು ಅಲ್ಲಿ ತಲುಪಿದ್ರು. ಆಗ ಯಾರು ನಗರದ ಸೇಟು ಏನ್ ಮಾಡ್ದ, ಓಡ್ಕೊಂಡು ಓಡ್ಕೊಂಡು ಬಂದ. ಅಂದಾಗ ಮತ್ತೆ ಏನ್ ಮಾಡ್ದ, ಆ ಒಂದು ಮಹಾತ್ಮ ಬುದ್ಧನ ಪಾತ್ರೆಗೆ ಅವನು ತಂದಂತಹ ಒಂದು ಪಾಯಸವನ್ನ ಹಾಕಕ್ ಹೋದ. ಆಗ ಆ ಪಾತ್ರೆ ಒಳಗಡೆ ಎಲ್ಲ ಕೆಸರು ತುಂಬಿತ್ತು. ಆಗ ಅವನಿಗೆ ಆಶ್ಚರ್ಯ ಆಯ್ತು. ಹಾಗೇನ್ ಮಾಡ್ದ, ಆ ಕೆಸರನ್ನ ಎಲ್ಲ ತೆಗೆದು ಆ ಪಾತ್ರೆಯನ್ನ ತೊಳೆದು ಅದ್ರೊಳಗಡೆ ಆ ಖೀರನ್ನ ಹಾಕ್ದ. ಆಗ ಯಾಕೆಂದ್ರೆ ನಾನ್ ಮಾಡಿದಂತ ಖೀರು ವೇಸ್ಟ್ ಆಗ್ಬಿಡುತ್ತೆ ಅಂತ. ಆಮೇಲೆ ಏನ್ ಮಾಡ್ದ, ಬುದ್ಧನ ಎದುರುಗಡೆ ಕೈ ಮುಕ್ಕೊಂಡು ಕತ್ ಬಗಸ್ಕೊಂಡು ನಿಂತ್ಕೊಂಡ. ಆಗ ಬುದ್ಧ ಏನ್ ಮಾಡ್ತಾ ಇದ್ದ, ಅವನ್ನೇ ನೋಡ್ತಾ ಇದ್ದ, ಗಮನಿಸ್ತಾ ಇದ್ದ. ಇವನ್ ಕತ್ ಬಗಸ್ಕೊಂಡು ಹಾಗೆ ಆಶೀರ್ವಾದವನ್ನ ಮಾಡ್ತಾರೆ ಅಂತ ಕಾಯ್ತಾ ಇದ್ದ. ಆದ್ರೆ ಬುದ್ಧ ಮಾತ್ರ ಶಾಂತವಾಗಿ ನಿಂತಿದ್ರು. ಆಮೇಲೆ ಅವನು ನೋಡೋ ತನಕ ನೋಡ್ದ. ಆಮೇಲೆ ಮಹಾತ್ಮರೇ, ನನಗೆ ಆಶೀರ್ವಾದವನ್ನ ಕೊಡಿ ಅಂತ ಜೋರಾಗಿ ಕಿರ್ಚ್ದ. ಆಗ ಆ ಸೇಟುವಿನ ಒಂದು ಮೌನ ಏನೋ ಮುರಿದೋಯ್ತು. ಅದಾದ ನಂತರ ಯಾರು ಬುದ್ಧ ಮಹಾರಾಜ ಏನ್ ಹೇಳ್ತಾನೆ, ನೋಡಪ್ಪ, ನೀನು ಈಗ ಈ ಒಂದು ಪಾತ್ರೆಯಲ್ಲಿ ನೀನು ಮಾಡಿದಂತಹ ಒಂದು ಖೀರು ವೇಸ್ಟ್ ಆಗತ್ತೆ ಅಂತ ನೀನೇನ್ ಮಾಡ್ದೆ, ಆ ಪಾತ್ರೆಯನ್ನ ತೊಳೆದು ನೀನು ಇದಕ್ಕೆ ಪಾಯಸವನ್ನ ಹಾಕ್ದೆ. ಹಾಗೇನೆ ಈಗ ನಾನು ಕೊಡುವಂತ ಏನು ಒಂದು ಬಹಳ ಬೆಲೆ ಬಾಳುವಂತಹ ಒಂದು ಆಶೀರ್ವಾದ ನಿನ್ನ ಒಳಗಡೆ ಇರ್ಬೇಕಂದ್ರೆ ಮನಸ್ಸು ಬುದ್ಧಿ ರೂಪಿ ಪಾತ್ರನೂ ಸಹ ಸ್ವಚ್ಛ ಆಗೋದು ಬಹಳ ಅವಶ್ಯಕ. ಹೇಗೆ ಈ ಕೆಸರೊಳಗಡೆ ಪಾಯಸ ಹಾಕಿದ್ರೆ ವೇಸ್ಟ್ ಆಗುತ್ತೆ ಅಂತ ನೀನು ಯೋಚನೆ ಮಾಡ್ದೋ, ಹಾಗೇನೆ ನಿನ್ನ ವ್ಯರ್ಥ ಬುದ್ಧಿ ಒಳಗಡೆ ನಾನು ಆಶೀರ್ವಾದವನ್ನ ನಾನು ಮಾಡಿದ್ರೆ ಅದು ವೇಸ್ಟ್ ಆಗ್ಬಿಡುತ್ತೆ, ಅದಕ್ಕೆ ವ್ಯಾಲ್ಯೂನೇ ಇರಲ್ಲ. ನಿನ್ನೊಳಗಡೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವೆಲ್ಲ ಕಪಟ, ಮೋಸ ಇವೆಲ್ಲ ತುಂಬಿಕೊಂಡಿದೆ. ಅಂದಾಗ ಇದನ್ನ ನೀನು ಬಿಟ್ರೇನೆ ಅಲ್ವಾ ನಾನು ಕೊಡುವಂತ ಆಶೀರ್ವಾದ ಕೆಲಸ ಮಾಡೋದು ಅಂತ ಹೇಳ್ದ. ಅದಕ್ಕೆ ಹೇಳ್ತಾನೆ, ನೋಡು, ನಿನ್ನ ಒಳಗಡೆ ಇರುವಂತಹ ಕಾಮದ ಮೇಲೆ ವಿಜಯವನ್ನ ಪಡ್ಕೊಂಡು ನೀನಲ್ಲಿ ಆತ್ಮಿಕ ಸ್ನೇಹವನ್ನ ತುಂಬಿಸು, ಮತ್ತೆ ಕ್ರೋಧದ ಜಾಗದಲ್ಲಿ ಕ್ಷಮೆಯನ್ನ ತುಂಬಿಸು, ಲೋಭದ ಜಾಗದಲ್ಲಿ ಸಂತೋಷ ಇರಲಿ, ಮೋಹದ ಜಾಗದಲ್ಲಿ ಪ್ರೀತಿ ಇರಲಿ, ಅಹಂಕಾರದ ಜಾಗದಲ್ಲಿ ನಮ್ರತೆ ಇರಲಿ ಅಂತ ಏನ್ ಮಾಡ್ದ, ಅವನಿಗೆ ಜ್ಞಾನವನ್ನ ಹೇಳ್ದ. ಆಗ ನಾನು ಕೊಡುವಂತ ಆಶೀರ್ವಾದ ನಿನಗೆ ಕೆಲಸ ಮಾಡುತ್ತೆ ಅಂತ.
ಆಗ ಅವನು ಬುದ್ಧ ಹೇಳಿದಂಥ ಮಾತನ್ನ ಸ್ವೀಕಾರ ಮಾಡಿ ಅವನಿಗೆ ಎರಡು ಕೈಯನ್ನ ಜೋಡಿಸಿ ಬಹಳ ವಿನಮ್ರತೆಯಿಂದ ಅವನಿಗೆ ನಮಸ್ಕರಿಸ್ದ. ಹಾಗೇನೆ ಇಲ್ಲೂ ಸಹ ಬಾಬರನ್ನ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ, ಬುದ್ಧಿರೂಪಿ ಪಾತ್ರೆಯನ್ನ ಯಾವಾಗ್ಲೂ ಸ್ವಚ್ಛವಾಗಿಟ್ಕೊಳ್ಳಿ, ಅಲ್ಲಿ ಜ್ಞಾನ ರತ್ನಗಳು ನಿಂತ್ಕೊಳ್ಳಿಕ್ಕೆ ಸಾಧ್ಯ, ಮತ್ತೆ ಧಾರಣೆ ಆಗ್ಲಿಕ್ಕೂ ಸಹ ಸಾಧ್ಯ ಆಗುತ್ತೆ. ಮತ್ತೆ ಯಾವಾಗ ಧಾರಣೆ ಆಗುತ್ತೆ ಅದನ್ನ ನಾವು ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ತರ್ಲಿಕ್ಕೆ ಸಾಧ್ಯ. ನಾವೇನ್ ಮಾಡ್ತೀವಿ, ಪ್ರತಿದಿನ ಯೋಗ ಜ್ಞಾನ ಯೋಗ ಜ್ಞಾನ ಅಂತ ಅನ್ಕೊಂಡಿದೀವಿ ಹೊರತು ಯೋಗ ಜ್ಞಾನ ಮತ್ತೆ ಸೇವೆ, ಆದ್ರೆ ಧಾರಣೆನೇ ಮಾತ್ರ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಯಾವಾಗ ನಾವು ಇದೆಲ್ಲ 4 ಸಬ್ಜೆಕ್ಟ್ ಕಡೆ ನಾವು ಗಮನ ಕೊಡ್ತೀವೋ ಆಗ ಬಾಬರವ್ರು ಕೊಡುವಂಥ ಆಶೀರ್ವಾದ ಆಟೋಮೆಟಿಕಲಿ ಕೆಲಸ ಮಾಡುತ್ತೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.